ಸರ್ ತಮ್ಮ ವಿವಾಹ ಆಗತ್ತೆ. ವಿವಾಹದಲ್ಲಿ ಆ, ಆ, ಭಾಗ್ಯಲಕ್ಷ್ಮಿ ಅಮ್ಮನವರು, ಸರ್, ಮುತ್ತೂರು ರಾಮಸ್ವಾಮಿ, ತಾಯಿಯಮ್ಮ ಗೌರಮ್ಮ ಅಂತ ಹೇಳಿ ತ- ಸುಸಂಸ್ಕೃತ ಕುಟುಂಬದಿಂದ ಬಂದಂಥವ್ರು.
ಮುತ್ತೂರು ರಾಮಸ್ವಾಮಿ.
ತಾವು ಸಹ ಬಿ ಎಸ್ ಸಿಯನ್ನ ಓದಿದ್ದೀರಿ ಅಂತ ಹೇಳಿ.
B C full P U C.
First year, first B C first B C first B S ಸಿಯಲ್ಲಿ ಹೋಗಿ ಸೇರಿದ್ದೆ.
ಹಾ.
ಅಷ್ಟೇ.
ಆ, ಹೀಗೆ ಶಿವಶಂಕರ್ ಮತ್ತು ಶ್ರುತಿ ಎಂಬತಕ್ಕಂಥ ಪುತ್ರ ಹಾಗೂ ಪುತ್ರಿ ಇಬ್ರು ಇರ್ತಾರೆ.
ಹ್ಞೂ ಹ್ಞೂ.
ಆ ಆನಂತರ ವೃತ್ತಿ ಜೀವನದಲ್ಲಿ ಸರ್ ತಾವು ಅಲ್ಲಿಗೆ ಬಂದ ಮೇಲೆ ಯಾವುದೋ ಆ, ಅಲ್ಲಿನ ಬೆಳವಾಡಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಬಂದಂತ ಸಂದರ್ಭದಲ್ಲಿ ಅಲ್ಲಿನ ವಾತಾವರಣ ಹೇಗಿತ್ತು ಸರ್? ಅಲ್ಲಿನ ತಮ್ಮ ಸಹೋದ್ಯೋಗಿಗಳ ಒಡನಾಟದ ಬಗ್ಗೆ ಒಂದೆರಡು ಅನುಭವವನ್ನು ಹೇಳ್ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ತುಂಬ ಸಂತೋಷ.
ಹಾಂ ಸರ್.
ಈ ಒಂದು ಪ್ರಶ್ನಾವಳಿ ಅಥವಾ ಸಂದರ್ಶನಕ್ಕೆ ನಿಮಗೆ ತುಂಬ ಆಭಾರಿಯಾಗಿದ್ದೇನೆ.
ಹ್ಞೂ. ಹಾಂ ಸರ್, ಧನ್ಯವಾದಗಳು ಸರ್.
ಮೊಟ್ಟ ಮೊದಲನೇದಾಗಿ
ಹ್ಞೂ.
ಆ ನಾನು ಶಾಲೆ ಬಂದಾಗ ಬಹುತೇಕ ಕಳಸಾಪುರ ಸ್ಟಾಫ್ ಇತ್ತು.
ಹ್ಞೂ. ಹ್ಞೂ.
ಅದು ಬ್ಯಾಂಕ್ನಲ್ಲೂ ಇತ್ತು, ಪಂಚಾಯತಿಲೂ ಇತ್ತು, ಹೈಸ್ಕೂಲಲ್ಲೂ ಇತ್ತು.
ಹ್ಞೂ.
ಏನೋ ಒಂಥರ ಕಳಸಾಪುರದ ನೌಕರರ ಬಗ್ಗೆ
ಹ್ಞೂ.
ವಾತಾವರಣ.
ಒಂಥರ ತಾತ್ಸಾರ ಭಾವನೆ ಅಥವಾ ಒಂದು ಭಿನ್ನಾಭಿಪ್ರಾಯ ಬರುವಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದ್ದು ರಾಜಕೀಯ ವ್ಯಕ್ತಿಗಳು.
ಹ್ಞೂ. ಹ್ಞೂ.
ಪೋಷಕರು ಯಾರೂ ಮಾಡಿತ್ತಿಲ್ಲ, ವಿದ್ಯಾರ್ಥಿಗಳು ಯಾರೂ ಮಾಡಿತ್ತಿಲ್ಲ.
ಹ್ಞೂ. ಸರ್, ಹೌದು.
ಆದ್ದರಿಂದ ರಾಜಕೀಯ ವ್ಯಕ್ತಿಗಳು ಮಾಡಿ ನಮಗೊಂಥರ ಕೆಲಸ ಮಾಡೋಕ್ಕೆ ಮುಜುಗರ ಆಗುವಂಥ ರೀತಿಯಲ್ಲಿ ಅದು ಸೃಷ್ಟಿಯಾಗಿತ್ತು.
ಹ್ಞೂ. ಹ್ಞೂ. ಹ್ಞೂ.
ಆದಾಗ್ಯೂ ನಾವು ಅದು ಯಾವುದೂ ಲೆಕ್ಕ ಕೊಡಲಿಲ್ಲ. ಆ ಸನ್ನಿವೇಶ ಅರ್ಥ ಮಾಡ್ಕೊಂಡು ನಮಗೆ ವಿದ್ಯಾರ್ಥಿಗಳು ಮುಖ್ಯ ಹೊರತು ನಮಗೆ ಇನ್ಯಾರೂ ಮುಖ್ಯ ಅಲ್ಲ ಅಂತ ತಿಳ್ಕೊಂಡು ನಮ್ಮ ಏನು ಕೆಲಸ ಇದೆ ಪ್ರಾಮಾಣಿಕವಾಗಿ ಮಕ್ಕಳ ಜೊತೆ ನಾವು ವಿಶ್ವಾಸವಾಗಿದ್ದು ಪಾಠ ಮಾಡಿಕೊಡ್ತೀವಿ.
ಹ್ಞೂ. ಹ್ಞೂ. ಹ್ಞೂ.
ಹಾಗಾಗಿ ನಮಗೆ ಇವ್ರು ಯಾರು ಏನೇ ತೊಂದರೆ ಕೊಟ್ಟರು ಯಾವ ಮಾತಾಡಿದ್ರು ಕೂಡ ನಾವು ಕಿವಿ ಹಾಕೊಳ್ಳಿಲ್ಲ.
ಹ್ಞೂ. ಹಾಂ.
ಆ ದಿನಗಳಲ್ಲಿ ನಮ್ಮ ಶಾಲೆ ಬಗ್ಗೆ ಗೌರವ, ಶಿಕ್ಷಕರ ಬಗ್ಗೆ ಗೌರವ ಇದ್ದದ್ದು ಕುಪ್ಪಣ್ಣವರು ಮತ್ತು ಬಶೀರ್ ಅಂಥೇಳಿ, ಜೆ ಸಿದ್ದಮ್ಮ ಅಂಥೇಳಿ, ಅವ್ರನ್ನೆಲ್ಲ ನಾವು ಮರೆಯೋಕ್ಕಾಗೋದಿಲ್ಲ.
ಕುಪ್ಪಣ್ಣ ಸರ್. ಹಾಂ. ಹ್ಞೂ. ಹೌದು.
ತುಂಬ ಆತ್ಮೀಯವಾಗಿ ಕಾಣೋರು.
ನಿಮ್ಮ ಗೆಡ್ಗಿನ ಸಿದ್ದಮ್ಮ.
ನಮ್ಮ ಬಟ್ಟೆ ನಂಜಪ್ಪಣ್ಣ ಅವರು ಕೂಡ ಎಲ್ಲ ಇದು ಮಾಡೋರು.
ಹಾಂ. ಹಾಂ ಸರ್.
ಒಂಥರ ತುಂಬ ಆತ್ಮೀಯವಾಗಿದ್ದರು.
ಹಾಂ ಸರ್.
ಆಮೇಲೆ ಲಕ್ಷ್ಮೇಗೌಡರು ಅಂಥೇಳಿ ಮುಸ್ಲಿಮ್ಸ್ ಇದ್ದಿದ್ದು ಮನೆ ಲಕ್ಷ್ಮೇಗೌಡರು, ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು.
ಹೌದು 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 ಸರ್. ಹಾಂ.
ಅವರು ತುಂಬ ಗೌರವ ಮಾತಾಡ್ಸೋರು.
ಹ್ಞೂ.
ಹೀಗಾಗಿ ನಮಗೆ ಪೋಷಕರ ನಾಲ್ಕು ಜನ ಐದು ಜನ ಇದ್ದರೂ ಕೂಡ ನಮಗೆ ಅಭಿಪ್ರಾಯ ಚೆನ್ನಾಗಿದ್ದರು.
ಹ್ಞೂ.
ಈ ಒಂದು ವಾತಾವರಣ ನಾವು ತಿಳ್ಕೊಂಡು ನಮ್ಮ ಪಾಡಿಗೆ ನಾವು ಶಾಲೆಯಲ್ಲಿ ಕೆಲಸ ಮಾಡ್ತಾಯಿದ್ವಿ.
ಹ್ಞೂ. ಹೌದು.